ಯಾವ ಅಭಿವೃದ್ಧಿ ಬೆಂಗಳೂರಲ್ಲಿ ಫಸ್ಟ್ ರೋಡ್ ಹಾಕಕ್ಕೆ ಹೇಳಿ, ಯಾವ ಅಭಿವೃದ್ಧಿ ಮಾಡ್ತಾರೆ? ಸಿದ್ದರಾಮಯ್ಯ ಆದ್ರೂ ಅಷ್ಟೇ, DK ಆದ್ರೂ ಅಷ್ಟೇ, ನಮ್ ರಾಜಣ್ಣ ಆದ್ರೂ ಅಷ್ಟೇನೆ. ಏ ನಿಮ್ ತಮಿಳ್ನಾಡವ್ರು ಎಡ್ರು ರೀ, ಇನ್ನೇನು ಮತ್ತೆ ಅಮ್ಮ ಇಲ್ಲ ಅಪ್ಪ. ನಮ್ ಕರ್ನಾಟಕ ಹಂಗಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರ ಅವ್ರಿಗೆ. ವಿಜಯ್ಗೆ ಹಾಕಿ, ಮೋದಿಗೆ ಹಾಕಿ. ಮೋದಿ ಬಂದು ಡೆಲ್ಲಿಲ್ ಕುಂತ್ಕೊತಾನೆ, ಅವನ್ಗೇನ್ ಗೊತ್ತಾಯ್ತದೆ ಅಡಿಗೆ ಮಾಡೋದು? ಇಂದಿರಾ ಗಾಂಧಿಗಾರ ಗೊತ್ತಾಯ್ತದೆ ಕಾಪಿ ಮಾಡ್ಬೇಕಾದ್ರೆ ಸಕ್ಕರೆ ಎಷ್ಟ್ ಹಾಕ್ಬೇಕು, ಕಾಫಿ ಪುಡಿ ಎಷ್ಟ್ ಹಾಕ್ಬೇಕು ಅಂದ್ಬಿಟ್ಟು. ಇವ್ರಿಗೆ ಯಾವ್ದು ಗೊತ್ತಾಯ್ತದೆ?
ಏಕೆ ಇವ್ರಿಗೆ 4 ದಿನ ಕೊಡಿ, 2.5 ವರ್ಷ ಇದೆಯಲ್ಲ, ಯಾಕೆ ಕೊಡಬಾರ್ದು, ಯಾಕೆ ಕೊಡಬಾರ್ದು ಅಂತ ನಾನು ಹೇಳೋದು.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಪ್ರಚಲಿತ ವಿಷಯಗಳ ಕುರಿತು ಜನರ ಅಭಿಪ್ರಾಯ, ಇದುವೇ public punch. So public punch ಅಲ್ಲಿ ಇವತ್ತಿರುವಂತಹ ಟಾಪಿಕ್ ಏನಂತ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಅವರೇ ಕಂಟಿನ್ಯೂ ಆಗ್ತಾರಾ ಅಥವಾ DKಶಿ ಬರ್ಬೇಕಾ? ಏನ್ ಹೇಳ್ತಾರೆ ಜನ ಕೇಳೋಣ ಬನ್ನಿ. ನಾನಿವತ್ತು ಮೆಜೆಸ್ಟಿಕ್ ನಲ್ಲಿ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಇರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಇರ್ತಾರೆ ಅಂತ ಹೇಳಿ ಇವರ ಅಭಿಪ್ರಾಯ ಏನಾಗಿರುತ್ತೆ ಕೇಳೋಣ ಬನ್ನಿ. ಸಿಎಂ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗ್ಬೇಕಾ ಅಥವಾ DKಶಿ?
ಯಾರು ಬಂದ್ರು ಒಳ್ಳೇದೇ ಮೇಡಮ್.
ನಿಮಗೆ ಏನ್ ಅನ್ಸುತ್ತೆ?
ನಮಗೆ ಇಬ್ಬರು ಬಂದ್ರು ಒಳ್ಳೇದೇ.
ಚೇಂಜ್ ಆಗ್ತಾರೆ ಅಂತ ಹೇಳಿ
ಏನು ಹೇಳೋಕ್ಕಾಗಲ್ಲ, ನೋಡಬೇಕು ಯಾರು ಚೇಂಜ್ ಆಗ್ತಾರೋ ಗೊತ್ತಿಲ್ಲ. ಇಬ್ಬರು ಬಂದರು ಒಳ್ಳೇದೇ. ಅವ್ರು ಬಂದರು ಅದೇ ಮಾಡೋದು, ಇವ್ರು ಬಂದರು ಅದೇ ಮಾಡೋದು, ಇನ್ನು ಬೇರೆ ಇನ್ನೇನು ಮಾಡೋದಲ್ಲ.
DKಶಿ ಬಂದ್ರೆ ಎಷ್ಟು ಖುಷಿ?
ಎಲ್ಲರೂ ಒಳ್ಳೇದೇ, ಯಾರು ಬಂದರೂ ಒಳ್ಳೇದೇ.
ಸರಿ, ಅವ್ರು CM ಆಗ್ಬಿಟ್ಟು ಏನ್ ಮಾಡ್ತಾರೆ ಮೇಡಮ್? CM ಆಗ್ಬಿಟ್ಟು ಏನ್ ಮಾಡ್ತಾರೆ ಅವರು?
ಅದೇ ಅಭಿವೃದ್ಧಿ ಕೆಲಸಗಳು.
ಮತ್ತೆ ಯಾವ ಅಭಿವೃದ್ಧಿ ಬೆಂಗಳೂರಲ್ಲಿ ಫಸ್ಟ್ ರೋಡ್ ಹಾಕಕ್ಕೆ ಹೇಳಿ, ಯಾವ ಅಭಿವೃದ್ಧಿ ಮಾಡ್ತಾರೆ ಅವರೆಲ್ಲ? ಅಭಿವೃದ್ಧಿ ಯಾವ CM ಆದ್ರೂ ಒಂದೇ ಕೇಸ್ ಆಗೋದು ಬೆಂಗಳೂರಿನವ್ರಿಗೆ ಮೇಡಮ್. ನೀವು ಸಿದ್ದರಾಮಯ್ಯ ಆದ್ರೂ ಅಷ್ಟೇ, DK ಆದ್ರೂ ಅಷ್ಟೇ, ನಮ್ಮ ರಾಜಣ್ಣ ಆದ್ರೂ ಅಷ್ಟೇನೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾರೆ. ಬೆಂಗಳೂರಿನವ್ರಿಗೆ ಏನು ಕೊಡ್ತೀರಾ? ನಿಮ್ಗೇನು ಕೊಟ್ಟವ್ರೆ? TV ಅವ್ರಿಗೆ ಏನು ಕೊಟ್ಟವ್ರೆ ಮೇಡಮ್? ಬಸ್ ಕೊಟ್ಟವ್ರೆ, ಟ್ರಾಫಿಕ್ ಏನು ರೋಡನ್ನು ಇದು ಮಾಡವ್ರ ಮೇಡಮ್? ಸರಿ, ನಿಮ್ DK tunnel ಮಾಡ್ತೀನಿ ಅಂತಾರಲ್ಲ, ಟನಲ್, ಈ ಟನಲ್ ಮಾಡ್ಬಿಟ್ಟು ಅವ್ರ ಗಾಡೀಲಿ ಹೋಯ್ತಾರ ಅವರು? ಅವ್ರ ಫ್ಲೈಟಲ್ಲಿ ಬರ್ತಾರೆ ಗೊತ್ತು. ಅವ್ರು ಮಾಡೋ ಟನಲ್ಗೆ ಅವರೇ ಇರಲ್ವಲ್ಲ ಮೇಡಮ್. 35 ವರ್ಷ ಬೇಕಲ್ಲ ಮೇಡಮ್ ಟನಲ್ ಮಾಡೋಕ್ಕೆ. ಇವ್ರು ಹೇಳ್ತಾರೆ ಟನಲ್ಗೆ 2,40,000 ಕೋಟಿ ಅಂತ.
ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರೇ ಇರ್ಬೇಕಾ?
ಮೇಡಮ್ CM Siddaramaiah ಇರ್ಲಿ ಬಿಡಿ, ಏನಾಯ್ತದೆ?
ಅಲ್ಲ, ಇವಾಗ ಸಂಕ್ರಾಂತಿ ಆದ್ಮೇಲೆ ಏನೋ ಚೇಂಜ್ ಆಗ್ತದೆ ಅಂತ
ಅವ್ರ ಲಾಯರು ಮೇಡಮ್, ಅವ್ರ ಪಾಡ್ಗೋರು ಇರ್ಲಿ. ಯಾರು CM ಆದ್ರೆ ಮೇಡಮ್ ಎಲ್ಲ ಒಂದೇನೆ ಬೆಂಗಳೂರವ್ರಿಗೆ. ಯಾರು ಮೇಡಮ್ ಮಾಡ್ತಾರೆ ಜನಕ್ಕೆ ಒಳ್ಳೇದು?
DKಶಿ ಸಿಎಂ ಆಗ್ಲಿ ಅಂತ
ಅಯ್ಯೋ, DKಶಿ ಆದ್ರೂ ಅಷ್ಟೇನೆ, ಸಿದ್ದರಾಮಯ್ಯ ಅಷ್ಟು ಆದ್ರೂ ಅಷ್ಟೇನೆ, ಪ್ಲಸ್ ನಮ್ ಕುಮಾರಸ್ವಾಮಿ ಆದ್ರೂ ಅಷ್ಟೇನೆ. ಅಯ್ಯೋ, ಕುಮಾರಸ್ವಾಮಿ ಹೆಂಗಾಯ್ತಾರೆ? ಅಷ್ಟು ಸೀಟ್ ಹೆಂಗ್ ಕೊಟ್ಬಿಡ್ತಾರ ಅವರು?
ಸರ್, ಇವಾಗ ಹೇಳ್ತಿದಾರಲ್ವಾ, ಸಿಎಂ ಸಿದ್ದರಾಮಯ್ಯನೇ ಆಗಿದಾರಂತ ಇದಾರಲ್ವಾ, ಸಿಎಂ ಸಿದ್ದರಾಮಯ್ಯನೇ ಇದಾರೆ.
ಆಯ್ ಹಾ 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 ಮೇಡಮ್ ಮೇಡಮ್ ನೀವೇ
ಸಿಎಂ ಸಿದ್ದರಾಮಯ್ಯನೇ ಕಂಟಿನ್ಯೂ ಆದ್ರೆ ನಿಮ್ಗೆ ಎಷ್ಟು ಖುಷಿ ಇದೆ?
ಮೇಡಮ್, ನಮ್ಗೆ CM Siddaramaiah ಆದ್ರೂ ಖುಷಿ ಇಲ್ಲ, DK ಆದ್ರೂ ಖುಷಿ ಇಲ್ಲ, ಯಾರಾದ್ರೂ ಖುಷಿ ಇಲ್ಲ. ಏನೋ ಬಾಡಿಗೆ ಬಂದ್ರೆ ಖುಷಿ ಮೇಡಮ್. ಓ, ನಮ್ ಬೆಂಗಳೂರಲ್ಲಿ ಬಾಡಿಗೆ ಬಂದ್ರೆ ಖುಷಿ. ನಿಮ್ಗೆ ಬೆಂಗಳೂರವ್ರು ಏನ್ ಕೊಟ್ಟಿದ್ದಾರೆ
ಅಲ್ಲ ಸರ್, ರಾಜಕೀಯ ಬೆಳವಣಿಗೆ ಆದಾಗ ನೀವು ಏನಂತ ಪ್ರತಿಕ್ರಿಯೆ?
ಮೇಡಮ್? ಬೆಂಗಳೂರಿಗೆ ಏನ್ ಬೆಳವಣಿಗೆ ಆಗದೆ ಫಸ್ಟ್ ಅದ್ ಹೇಳಿ.
ಗ್ರೇಟರ್ ಬೆಂಗಳೂರು ಅಂತ ಮಾಡಿ.
ನಮ್ದಿರೋದು ಒಂದೇ ಓಟು ಮೇಡಮ್. MP ಒಂದು, MLA ಒಂದು, ಕೌನ್ಸಿಲರ್ಗೊಂದು, 3 ಓಟ್ ಅದೇ. 3 ಓಟ್ ಹಾಕ್ಬಿಟ್ಟು ಏನ್ ಮಾಡೋಣ ನಾವು? ನಾವಿರೋದು ವಿಜಯನಗರ, ನಾವ್ ಹಾಕೋದೇ ಕೃಷ್ಣಪ್ಪವ್ರಿಗೆ.
ಅವ್ರು ಕಾಂಗ್ರೆಸ್ ಕಣ.
ಅವ್ರು ಅದನ್ನೇ ಹೇಳೋದು, ಅವ್ರವ್ರ ಏರಿಯಾ ಚೆನ್ನಾಗಿ ಇಟ್ಕೊಂಡವ್ರೆ ಮೇಡಮ್. ನಮ್ ಬೆಂಗಳೂರು ಯಾರಾದ್ರೂ ಒಂದೇನೆ, ನಮ್ ಬೆಂಗಳೂರವ್ರು ಏನ್ ತಲೆ ಕೆಡ್ಸ್ಕೊಳ್ಳಲ್ಲ.
ಅವರು ಅದು ಕೇಳ್ತಾರ ಮಚ್ಚ, ಸಿಎಂ ಯಾರಾಗಿರ್ಬೇಕು ಕೇಳ್ತಾರೆ ಅಷ್ಟೇ ಅವರು.
ಓ, CM ಯಾರಾದ್ರೇನು ಇವಾಗ ಯಾರವ್ರೆ ಮೇಡಮ್, ಅವರೇ ಸರಿ, ಓಕೆ.
ಜನ
ಅಲ್ಲ ಸರ್, ಸಂಕ್ರಾಂತಿ ಆದ್ಮೇಲೆ ಚೇಂಜಸ್ ಆಗುತ್ತೆ, DCM ಯಾರಿದ್ದಾರೆ, DKಶಿ ಅವರು ಇದ್ದಾರೆ, ಹಂಗಾಗಿ ಅವರೇ ಸಿಎಂ ಆಗ್ತಾರೆ ಅಂತ ಜನ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿ.
ಅಯ್ಯೋ ಮೇಡಮ್, ನಮ್ಗೆ ಇವಾಗ CM ಇವಾಗ ಸಿದ್ದರಾಮಯ್ಯ ಅವರಲ್ಲ, ಅವರೇ ಇರ್ಲಿ, ಸುಮ್ಮನೆ ಇರ್ರಿ.
ಅಷ್ಟೇ.
ಇವಾಗ ಬೇರೆ CM ಅಂದ್ರೆ ಮತ್ತೆ ಎಲ್ಲಾರು ಕಿತ್ತಾಡ್ಕೊಂಡು ಅವ್ರವ್ರ ಕೋಟಿ ಗಟ್ಟಲೆ ಕೊಡು, ಅವ್ರ ಕಾಸು ಮಾಡಕ್ಕೆ, ಎಲ್ಲ ಅವರೇನೆ.
ಕಾಸು ಮಾಡಕ್ಕೆ ಕಾಸು ಎಲ್ಲ
ಹಾ ಹೇಳಿ, ನೀವ್ ಹೇಳಿ, ನೀವು ಯಾವ ತಮಿಳ್ನಾಡಲ್ಲಿ ಅಣ್ಣ?
ಇರೋ.
ಹಾ, 214 ಸೀಟ್. ಓ, ಸೈನ್ ಹಾಕಕ್ ಕಾಸು ಕೇಳ್ತಾರಪ್ಪ. ಹಾ, ಜಿ ಪರಮೇಶ್ವರು ಕಾಸು ಕೇಳ್ತಾರೆ, ಸೀಟ್ ಕೇಳ್ತಾರೆ.
ತಮಿಳ್ನಾಡಲ್ಲಿ ಹೆಂಗೆ ಟಿವಿಕೆ ಇದ್ದಾರೆ, ಇಲ್ಲಿ ಹಂಗೆ ನಿಖಿಲ್ ಕುಮಾರಸ್ವಾಮಿ ಬಂದ್ರೆ ನಿಖಿಲ್ ಕುಮಾರಸ್ವಾಮಿ ಎಷ್ಟು ನಿಖಿಲ್ ಕುಮಾರಸ್ವಾಮಿಗೆ
ಓ ನಿಖಿಲ್ ಕುಮಾರಸ್ವಾಮಿ ಎಲ್ಲ CM ಸಿದ್ದರಾಮಯ್ಯನೇ ಇರ್ಲಿ. ಒಟ್ಟು ಇವಾಗ ಏನೋ ಹೊಸ CM ಆಗ್ಬೇಕು ಅಂದ್ರೆ DK ಕಾಸು ಡಮ್ಮು, ಸಿದ್ದರಾಮಯ್ಯ ಕಾಸು ಡಮ್ಮು. ಹಾ, ಅವ್ರು ಕೇಳ್ತಾರೆ ನೀನ್ CM ಗುರು. ಕಾಂಗ್ರೆಸ್ ಅವರು ಬಸ್ ಬಿಟ್ಟವ್ರೆ, ಹೆಂಗಸ್ರುಗಳು 2000 ಕೊಟ್ಟವ್ರೆ, ಇನ್ನೆಲ್ಲೂ ಗುರು ಕಾಂಗ್ರೆಸ್ ಬಿಡ್ತಾರೆ ಹೆಂಗಸ್ರುಗಳು.
ಹೌದು ಸರ್, 5 ಗ್ಯಾರಂಟಿಗಳು ಮಾಡಿದಾರಲ್ಲ
ಅದನ್ನೇ ಕಾಂಗ್ರೆಸ್ ಅವರು ಅದಕ್ಕೆ ಮಾಡಿರೋದು, ಅವ್ರು ಕಾಂಗ್ರೆಸ್ ಇಳಿಯಲ್ಲ ಅಂದ್ಬಿಟ್ಟೇನೆ ಅವ್ರು ಮಾಡಿರೋದವ್ರು. ನೀವು ಚೆನ್ನಾಗಿ ಹೇಳ್ತೀರಾ.
ಸರ್. DKಶಿ ಅವರು ಸಂಘಟನೆ ಮಾಡಿದ್ದಾರೆ ಕಾಂಗ್ರೆಸ್ ಅಂತ ಹೇಳ್ತಾರೆ, ಹಂಗಾಗಿ ಅವ್ರು ಸಿಎಂ ಆಗ್ಬೇಕು ಅಂತ ಜನ.
ಅಯ್ಯೋ ಮೇಡಮ್, ನನ್ನ ಹೆಂಡತಿಗೆ ಕರೆಕ್ಟಾಗಿ ಹೋಗ್ಬಿಟ್ಟು ಕಾಂಗ್ರೆಸ್ಗೆ ಹಾಕು ಅಂದ್ರೆ ಅವಳು BJP ಹಾಕ್ಬಿಟ್ಟು ಬರ್ತಾಳೆ. ಸುಮ್ಮನಿರಿ ಮೇಡಮ್, ಹಂಗಾಗಿದೆ.
ಮೇಡಮ್ ಜನ ಚೇಂಜ್ ಆಗೋದು ಹೇಳು,
ನಿಮ್ ಹೇಳ್ತೀರೇನಾ?
ಹ್ಞೂ, ಇನ್ನೇನ್ ಹೇಳೋದು ನಾನು, ಜನ ಚೇಂಜ್ ಆಗವ್ರೆ.
ಹಂಗೆ ಹೇಳು,
ಅಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ವಾ ಅಥವಾ ಬೇಕಂತ ಬಿಜೆಪಿ ಹಾಕಿದ್ರು?
ಅವರೆಲ್ಲ ಓದಿರೋರು ಮೇಡಮ್.
ಗೊತ್ತಾಗಿ ಮಾಡಿ, ಅದು ಗೊತ್ತಾಗಿ ತಿಳ್ಕೊಂಡು ಎಲ್ಲ ತಿಳ್ಕೊಂಡೆ ಮಾಡಿದಾರು.
ಯಾಕೆ ಅಂದ್ರೆ ಇವರೆಲ್ಲ ತಿಳ್ಕೊಂಡೇ ಹಾಕ್ತಾರವ್ರು.
ಯಾವ ಕಡೆ ಸರಿ ಇದೆ ಅದ್ ಮಾಡ್ತಾರೆ ಜನ.
ಹ್ಞೂ, ಇವಾಗ ನೀವ್ ಹಿಂಗ್ ಅಂತೀರಲ್ವಾ, ನನ್ನ ಮಿಸಸ್ಗೆ BJP ಹಾಕೊಂಡ್ರೆ ಇಲ್ಲ ನಾನು ಕಾಂಗ್ರೆಸ್ಗೆ ಹಾಕ್ತೀನಿ.
ಏನ್ ಮಾಡ್ತೀರಾ?
ಏನ್ ಮಾಡ್ತೀರಾ? 2000 ಬರ್ತದೆ ಅಂತಾರೆ, ಬಸ್ ಫ್ರೀ ಕೊಟ್ಟವ್ರೆ ಅಂತೀರಾ. ನಾವ್ ಏನ್ ಮಾಡೋಣ ಹೇಳಿ, ನೀವೇ ಹೇಳಿ. ಓಲಿ ನೀವ್ ಯಾರಿಗ್ ಹಾಕ್ತೀರಾ? ನಾನ್ ಕೇಳೋದು, ನೀವು ಬಸ್ಸಲ್ಲಿ ಫ್ರೀ ಕೊಟ್ರೆ ನಿಮ್ಗೆ ಅವ್ರಿಗೆ ತಾನೇ ಹಾಕೋದು, 2000 ಕೊಟ್ರೆ ಅವ್ರಿಗೆ ತಾನೇ ಹಾಕೋದು. ನೀವು ಟಿವಿಲಿ ಕೆಲಸ ಮಾಡಿದ್ರು ನಿಮ್ಗೆ 2000 ಬಂದ್ರು ಬೇಡ ಅಂತೀರಾ ನೀವು? ಹೇಳಿ, ನೀವೇ ಹೇಳಿ ಓಲಿ.
50,000 ಸಂಬಳ ಬಂದ್ರು ಅಕೌಂಟ್ಗೆ 28ನೇ ತಾರೀಕು ಗೌರ್ಮೆಂಟಿಂದ 2,000 ಬಂದ್ರೆ ಬೇಡ ಅಂತೀರಾ? ಹೇಳಿ ನೀವು ತಗೊಂಡು ವಾಪಸ್ ಕೊಟ್ಬಿಡ್ತೀರಾ? ಮತ್ತೆ ಯಾವತ್ತು ತಗೊಂಡು ವಾಪಸ್ ಕೊಡ್ತಾರೋ ಅವತ್ತು ದೇಶ ಉದ್ಧಾರ ಆಯ್ತದೆ. ಸುಮ್ಮನಿರಿ ಮೇಡಮ್.
ಯಾರು ಸಿಎಂ ಬಂದ್ರು
ಹಾ ಮೇಡಮ್,
ಅಂದ್ರೆ DKಶಿ ಅವ್ರು ಬಂದ ಮೇಲೆ ಆಟೋ ಚಾಲಕರಿಗೆ ಏನಾದ್ರೂ ಬದಲಾವಣೆಗಳು ಆಗುತ್ತಾ ಸರ್?
ಅದು ಅವ್ರು ಮಾಡ್ಬೇಕು ಮೇಡಮ್, ಅದು ಅವ್ರು ಮಾಡ್ಬೇಕು.
ಮೇಡಮ್ ಸಿದ್ದರಾಮಯ್ಯ ಬಂದ್ರು ಆಟೋದಲ್ಲಿ ಓಡಾಡಲ್ಲ, DK Shivakumar ಬಂದ್ರು ಆಟೋದಲ್ಲಿ ಓಡಾಡಲ್ಲ, ಅವರೆಲ್ಲ ಕಾರಲ್ಲೇ ಓಡಾಡೋದು.
ನಾವ್ ಹೇಳ್ರೆ ಪ್ರಯೋಜನ ಇಲ್ಲ.
ಅವ್ರಿಗೆ ರೋಡ್ ಬಗ್ಗೆನೇ ಗೊತ್ತಿಲ್ಲ,
ಹೊಡೆದೋಗಿರೋ ರೋಡ,
ರೋಡೇ ಗೊತ್ತಿಲ್ಲ
ಒಟ್ನಲ್ಲಿ ನಿಮ್ಗೆ ಯಾರಾದ್ರೂ ಪ್ರಾಬ್ಲಮ್
ಚೆನ್ನಾಗಿರೋ ರೋಡೇ ಹೊಡೆದಾಗಿ ರೋಡ್ ಹಾಕ್ತಾರಪ್ಪ,
ಮೇಡಮ್. ಯಾರಾದ್ರೂ ಪ್ರಾಬ್ಲಮ್ ಬೆಂಗಳೂರಿಗೆ, ನಾವು ಬೆಂಗಳೂರು ಜನ, ನಾವು ಏನೇ ಆದ್ರೂ ಟಿವಿನೇ ನೋಡೋವೆಲ್ಲ ಮೇಡಮ್. ನಾವು ನಮ್ಗೆ ಯಾರು ಅಂದ್ರೆ ಸಿದ್ದರಾಮಯ್ಯ ಅಂತೀವಿ ಹಂಗೆ.
ಇದು ಚಿಕ್ಕಮಗಳೂರಲ್ಲಿ ಈ ತರ ಉಪರ ಕರೆಕ್ಟ್ ಆಗಿದ್ದಾನೆ ಸಿದ್ದು ಅಥವಾ ಕುಕ್ಲು ಅಂತ. ಆ ಜನಗಳು ಕರೆಕ್ಟ್ ಆಗಿದ್ರೆ ಸರ್ಕಾರ ಕರೆಕ್ಟ್ ಆಗಿರ್ತದೆ.
ಸರ್?
ಮಾಡ್ತಾರೆ.
ಸಿಎಂ DKಶಿ ಅವರೇ ಆಗ್ಬೇಕಾ?
ಅದ್ರ ಬಗ್ಗೆ ನಮಗ್ ಐಡಿಯಾ ಇಲ್ಲ ಮೇಡಮ್. ಅವ್ರನ್ನ ಕೇಳಿ ಬೇಕಾದ್ರೆ ಅವ್ರ ಏನೋ ಹೇಳ್ತವ್ರ, ಅವ್ರು ಹೇಳೋದ್ರಲ್ಲಿ ನ್ಯಾಯ ಐತೆ, ನಾವು ಕೇಳಿಸ್ಕೊಳ್ತಾ ಇದೀವಿ, ನೀವು ಕೇಳಿಸ್ಕೊಳ್ಳಿ. ನಾವಿನ್ ತಮಿಳ್ನಾಡಲ್ಲಿ ಇದ್ದಿದ್ರೆ TVK Vijay ತಲಪತಿಗೆ ಆಗ್ತಾ ಇದೀವಿ. ಇನ್ ಬೆಂಗಳೂರಲ್ಲಿರೋ ಕಾರಣಕ್ಕೆ ಬಿಜೆಪಿಗೆ ಇಷ್ಟ ಅಷ್ಟೇ.
ವಿಜಯ್ಗೆ ಏನ್ ಗೊತ್ತಾಯ್ತದೆ?
ವರ್ಷ
ಅವ್ರೊಬ್ರು ಆಕ್ಟರ್ಸ್ ರೀ, ಆಕ್ಟರ್ಸ್ ರೀ ಅವರು. ನಮ್ ಸಿದ್ದರಾಮಯ್ಯ ಯಾರು, ಇವ್ರು ಯಾರು ಯಾರು ಓದೋರವ್ರು.
ಬರ್ಬೇಕಾ ನಿಮ್ಗೆ?
ವಿಜಯ್ಗೆ ಏನ್ ಗೊತ್ತಾಯ್ತು? ಹಳುಬ್ರಿಗೆಲ್ಲ ಓದಿರೋರ್ ಕೈ ಕೊಡ್ಲಿ, ಇನ್ನೇನ್ ಮತ್ತೆ ಅವ್ರಿಗೇನು ಗೊತ್ತ?
ಕಾಲ ಇರೋರೇ ಇರ್ಬೇಕಾ? ಇರೋರೇ ಇರ್ಬೇಕಾ?
ಡೈರೆಕ್ಷನ್ ಡ್ಯಾನ್ಸ್ ಮಾಡು ಅಂದ್ರೆ ಮಾಡೋರ್ಗೆಲ್ಲ ಕೊಟ್ಬಿಡ್ತಾರ ನೀವು. ಅದು ತಮಿಳ್ನಾಡು, ಬೆಂಗಳೂರಲ್ಲ ಇದು. ಕರ್ನಾಟಕದಲ್ಲಿ ಯಾರು ಓದಿರ್ತಾರ ಅವ್ರಿಗೆ ಕೊಡೋದು.
ನಾವು ಬೆಂಗಳೂರಿಂದ ಬಿಟ್ಟು ತಮಿಳ್ನಾಡಿಗೆ ಹೋಗಿದ್ರೆ ಆಧಾರ್ ಕಾರ್ಡ್ ಮಾಡ್ಕೊಂಡು ಈ ವರ್ಷ ಹಾಕ್ಬಿಡ್ತಾ ಇದೆ.
ಬುದ್ಧಿವಂತರು ಇಲ್ಲಿ
ಆ ಆಪ್ಷನ್ ಇಲ್ಲ, ಬಿಜೆಪಿಗೆ ಹಾಕ್ತೀವಿ, ಬಿಜೆಪಿಗೆ ಹಾಕ್ತೀವಿ.
ಹೋಗಿ ಮತ್ತೆ ಹೋಗಿ ಬಿಜೆಪಿಗಾರ ಹಾಕಿ ಎಲ್ಲಾರ ಹಾಕಿ, ನಿಮ್ಗೆ ವಿಜಯ್ ಬೇಕು ಅಂದ್ರೆ ಹೋಗಿ ಅಲ್ಲಿ. ರೇ ನಿಮ್ ತಮಿಳ್ನಾಡವ್ರು ಎಡ್ರು ರೀ.
ಯಾಕಪ್ಪ
ಇನ್ನೇನು ಮತ್ತೆ ಅಮ್ಮ ಇಲ್ಲ ಅಪ್ಪ. ನಮ್ ಕರ್ನಾಟಕ ಹಂಗಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರ ಅವ್ರಿಗೆ.
ಕಾಸು ಕೊಡೋರ್ಗೆ
ಯಾರಿಗೆ ನಮ್ಮ ಆಟೋದವ್ರು 1 ರೂಪಾಯಿ ಇಸ್ಕೊಳಲ್ಲ, ಯಾರು 1 ರೂಪಾಯಿ ಇಸ್ಕೊಳಲ್ಲ
2000 ಕೊಟ್ರೆ ಕಾಂಗ್ರೆಸ್, ಇನ್ನೊಂದ್ 2000 ಕೊಟ್ರೆ ಬಿಜೆಪಿ ಜೊತೆ ಆ ಪಕ್ಕದ ರೋಡ್ ಹೋಗ್ತೀಯಾ?
ರೇ. ನಿಮ್ಮಂತ
ಬೇಡ ಅನ್ಬಿಡ್ತೀಯ ನೀನ್ 2000 ಕೊಟ್ರೆ.
ನಾವು MLAನೇ ಮಾತಾಡ್ಸಲ್ಲ ನಾವು.
ಸ್ವಂತ ಮನೆ ರೋಡಲ್ಲಿ ಮಲಗ್ತಾ ಇದೀಯಾ, ಸ್ವಂತ ಮನೇಲಿ ಮಲಗ್ತಾ ಇದೀಯ.
ಯಾರು
2000 ಬಿಜೆಪಿ ಕೊಟ್ರೆ ಆ ರೋಡ್ಗೆ ಹೋಗ್ತೀಯಾ, ಕೊಟ್ರೆ ಅಲ್ಲಿ ಹೋಗ್ತೀಯಾ.
ರೇ? ನಾನು ಅದೇ ತಟ್ಕೊಂಡು ಹೇಳ್ತೀನಿ, ಯಾವ 2,000 ಅಲ್ಲ 10 ರೂಪಾಯಿ ಇಸ್ಕೊಂಡಿಲ್ಲ ನಾನು.
ಇದೆಯಾ?
ಏನಕ್ಕೆ
ಕಾಂಗ್ರೆಸ್ ಅವ್ರು ಕರೆದು ಅನ್ನ ಹಾಕ್ತವ್ರೆ, ಅನ್ನ ಮಾಡಲ್ವಾ ನೀನು?
ಯಾರು
ಬಿಜೆಪಿ ಅವ್ರು ಕರೆದು ಅಲ್ಲ ಹಾಕಿದ್ರೆ ಹೊಟ್ಟೆ ಹಸಿವು ಅಲ್ಲ ಹೋಗಲ್ಲ. ನಿಮ್ಮಮ್ಮ ಮಾಡಿರೋದೇ ಅನ್ನ ತಿನ್ನುತ್ತೀಯ ನೀವು.
ವರ್ಷಕ್ಕೆ ಒಂದ್ಸತಿ ಕೊಡ್ತಾರೆ ಬಿರಿಯಾನಿನ.
ಒಂದ್ಸತಿನೇ ಕೇಳ್ತಾರೆ
ವಾರಿ ರೇ ಸ್ವಾಮಿ, ನೀವು ಚೆನ್ನಾಗಿ ಹೇಳ್ತೀರಾ. ನಮ್ ಬೆಂಗಳೂರಿನವ್ರು ಓದಿರೋರು ಓ ಕಾಸು ಕೊಡ್ತಾರೆ ಅಂತ ಹಾಕ್ಬಿಡ್ತಾರೆ ಓಟ. ಚೆನ್ನಾಗಿ ಹೇಳ್ತೀರಾ ನೀವು.
ತಗೊಳ್ತೀರಾ, ಯಾರಿಗ ಹಾಕ್ತೀರಾ ಅದನ್ನ ಹೇಳ್ರಿ.
ಹಾ ಯಾರು ರೇ ಸ್ವಾಮಿ? ವಿಜಯನಗರ ಕಾಂಗ್ರೆಸ್, ಅದ್ ಬಿಟ್ರೆ ಗಿರಿನಗರ ರವಿ ಸುಬ್ರಹ್ಮಣ್ಯ BJP, ಅಂತವ್ರಿಗೆ ಹಾಕ್ತಿವಿ. ಯಾರು ಕೆಲಸ ಮಾಡ್ತಾರ ಅಂತವ್ರಿಗೆ ಹಾಕ್ತಿವಿ. ಓ ಇಲ್ಲ, ವಿಜಯ್ಗೆ ಹಾಕಿ, ಮೋದಿಗೆ ಹಾಕಿ. ಮೋದಿ ಬಂದು ಡೆಲ್ಲಿಲಿ ಕುಂತ್ಕೊತಾನೆ, ಅವನ್ಗೇನ್ ಗೊತ್ತಾಯ್ತದೆ ಅಡಿಗೆ ಮಾಡೋದು? ಹಾ ಇಂದಿರಾ ಗಾಂಧಿಗಾರ ಗೊತ್ತಾಯ್ತದೆ ಕಾಪಿ ಮಾಡ್ಬೇಕಾದ್ರೆ ಸಕ್ಕರೆ ಎಷ್ಟು ಹಾಕ್ಬೇಕು, ಕಾಫಿ ಪುಡಿ ಎಷ್ಟು ಹಾಕ್ಬೇಕು ಅಂದ್ಬಿಟ್ಟು. ಇವ್ರಿಗೆ ಯಾವ್ದ್ರಿ ಗೊತ್ತಾಯ್ತದೆ? ಹಾ.
ಹಾ, ಚಾ ಮಾಡ್ಕೊಂಡು ಜೀವನ ಮಾಡ್ದವ್ನು ಅವನಿಗೆ ಚಾ ಕಷ್ಟ ಏನೋ ಗೊತ್ತೈತ ಅವನಿಗೆ. ಅಲ್ಲಿ ಕುತ್ಕೊಂತಾನೆ, ಯಾವನಾರು ಬರ್ತಾನೆ ಅಲ್ಲಿ ಕೇಳಕ್ಕೆ ನಮಗೆ. ಭಿಕ್ಷೆ ಬೇಡ್ಕೊಂಡ್ ತಿಂತಾ ಇದ್ದೇವೆ ಇಲ್ಲಿ.
ಹೋದ್ರು ಕಾಸು ಇಸ್ಕೊತಾರೆ.
ಮೋದಿ ಅದು ಇದು ಸ್ಯಾಂಕ್ಷನ್ ಮಾಡ್ತಾನೆ, ಎಂತ ಮಾಡ್ತಾನ ಅವ?
ಸಿಎಂ ಆದ್ರೆ ಒಳ್ಳೇದಾ?
ಒಳ್ಳೇದು ಮೇಡಮ್, ಆದ್ರೆ ಒಳ್ಳೇದು. ಯಂಗ್ ಮ್ಯಾನಿಗೆ ಕೊಡ್ಬೇಕು, ವಯಸ್ಸು ಹೋದ್ರೆ ಬಿಡಬೇಕು. ನಮ್ಮಂಥ ವಯಸ್ಸು ಹೋದ್ರೆ ಕೊಟ್ಟರೆ ಏನು ಮಾಡ್ತೀವಿ ಹೇಳಿ? ಅವರಿಗೆ ಇರುತ್ತೆ ಏನು ಅನುಭವ, ಅನುಭವ ಇದ್ರೂ ವಯಸ್ಸೋದ್ರೆ ಕೊಡಬಾರ್ದು. ಯಂಗ್ ಮ್ಯಾನಿಗೆ ಕೊಟ್ಟರೆ ಹೇಗೆ ಮುಂದೆ ಹೇಗೆ ನಡೆಸೋದು ಏನು ಎಲ್ಲದೂ ಗೊತ್ತಾಗುತ್ತೆ. ಮತ್ತೆ ಬರೀ ಇವರೇ ಹಳಬರಿಗೆ ಕೊಡಬಾರ್ದು. ಯಾರು ನಮ್ಮನೆಗೆ ಆಗಲಿ, ನಾವು ಬರೀ ಯಜಮಾನಿಕೆ ಮಾಡಿ ನಾವೇ ಮಾಡಕ್ಕೆ ಹೋಗ್ಬಾರ್ದು. ನಮ್ಮ ಮಕ್ಳಿಗೆ ಕೊಟ್ರೆ ಅವ್ರಿಗೆ ಹೇಳ್ಬೇಕು, ಈ ಥರ ಮಾಡಪ್ಪ ಅಲ್ವಾ? ನೋಡಿ
ಸರ್, ಇವಾಗ ಸಿಎಂ ಸಿದ್ದರಾಮಯ್ಯ ಅವರು ವಕೀಲರಾಗಿದ್ರು, ಹಾಗೆ ರಾಜಕೀಯ ಜೀವನದಲ್ಲಿ ಜಾಸ್ತಿ ದಿನಗಳು ಅಂದ್ರೆ ಕಂಪೇರ್ ಮಾಡಿದ್ರೆ DKಶಿ ಅವರನ್ನ, ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ಇರ್ಲಿ ಕಂಟಿನ್ಯೂ ಆಗಿ ಅಂತಾರಲ್ಲ ಸರ್ ಜನ.
ಯಾಕೆ ಅವ್ರು ಏನು ಇರ್ಬೇಕು ಅಂತ ಏನಿಲ್ಲಲ್ಲ, ಪ್ರಜಾಪ್ರಭುತ್ವ ಮೇಡಮ್ ಅವರೇ. ಏಕೆ ಇವ್ರಿಗೆ 4 ದಿನ ಕೊಡಿ, ಇನ್ನು 2.5 ವರ್ಷ ಇದೆಯಲ್ಲ, ಯಾಕೆ ಕೊಡಬಾರ್ದು, ಯಾಕೆ ಕೊಡಬಾರ್ದು ಅಂತ ನಾನು ಹೇಳೋದು ಅಲ್ವಾ? ನಮ್ದೆಲ್ಲ ಹಾಂ
ಸರ್, ಒಂದ್ ವೇಳೆ DKಶಿ ಅವರು ಸಿಎಂ ಆದ್ರೆ ಏನೆಲ್ಲ ಬದಲಾವಣೆಗಳು ಕಾಣ್ಬೋದು ಸರ್?
ಆಗುತ್ತೆ, ಅವ್ರು ಮಾಡ್ತಾರೆ. ಮೊದಲೇ ಹೇಳ್ಬಾರ್ದು ಬದಲಾವಣೆಯಿಂದ. ಈಗ ನಮ್ಮನೆ ನಾವು ಯಜಮಾನಿಕೆ ಕೊಟ್ಟರು ಮಾಡ್ತೀವಿ, ನಮಗೆ ಗೊತ್ತಿದೆ ಏನು ತೊಂದರೆ, ಎಲ್ಲದು ಕಷ್ಟ ಸುಖ ಅನುಭವಿಸಿ ಮಾಡೋದು ಎಲ್ಲರೂ. ಅವರು ಮುಂದೆ ಕಲ್ತ್ಕಂತಾರೆ. ಅದು ಕೊಟ್ಟೆ ಹಾಗೆ ಹಾಗೆ ಇವರು ಮೇಲಧಿಕಾರಿ ಅವರು ಸರಿ ಇಲ್ಲ, ಸೆಂಟ್ರಲ್ ಅವ್ರು ಕೊಟ್ಟರು ಮಾಡೇ ಮಾಡ್ತಾರೆ. ಇವರು ಸುಮ್ಮನೆ ಹಿಂದೆ ಮುಂದೆ ನೋಡ್ರಿ, 2 ತಿಂಗಳಾಯ್ತು, ಇವತ್ತು ನಾಳೆ ಇವತ್ತು ನಾಳೆ ಅದೇ ಹೇಳ್ತಾ ಇದಾರಲ್ವಾ. ಕೊಡ್ಬೇಕು, ಕೊಟ್ಟು ನೋಡ್ಬೇಕು, ಅವಾಗಲೇ ತಾನೇ ಏನು ಮಾಡ್ತಾರೆ ಏನು ಅಂತ. ಏನು ನಾನು ಯಜಮಾನಿ ಅಂದ್ರೆ ನಮ್ಮಗ್ಗೆ ಕೊಟ್ಟರೆ ಏನು ಅಂತ ಹೇಳ್ತಾರೆ. ಸುಮ್ಮನೆ ಕೊಡ್ದಲೇ ಯಾಕೆ ಮಾಡ್ತಾರೆ ಅಂದ್ರೆ ಅಲ್ವಾ?
ಈಗ DCM ಸ್ಥಾನದಲ್ಲಿ ಇದ್ದಾರೆ ಸರ್ DKಶಿ ಅವರು.
ಹೌದು,
ಸಿಎಂ ಸ್ಥಾನ ಬೇಕು ಅಂತ ಹೇಳಿ ಅವರಿಗೆ ಇದೆ ಆಸೆ ಇದೆ, ಹಂಗಾಗಿ ಅವ್ರ ಬೆಂಬಲಿಗರು ಕೂಡ ಅವರೇ ಸಿಎಂ ಆಗ್ಬೇಕು ಅಂತ ಹೇಳ್ತಾರೆ. ಆಗ್ತಾರ ಸರ್?
ಆಗ್ಬೋದು, 100% ಆಗ್ತಾನೆ, ನನಗೆ ಇದೆ. ಯಾಕಂದ್ರೆ ನಾನು ಹೇಳ್ತೀನಿ ಕೇಳಿ, ಇದೇನು ತಪ್ಪೇನು ಆಗ್ತಾರೆ. ಯಾಕಂದ್ರೆ ನನಗೆ ಒಂಥರ ಕನ್ಫರ್ಮ್ ಇದೆ, DK ಕೊಟ್ಟು ನೋಡ್ಬೇಕು. ಇನ್ನು 2.5 ವರ್ಷ ಇದೆ, ಮುಂದೆ ಆಗೋದು ಹೋಗೋದು ಅದು ಬೇರೆ ವಿಚಾರ ಬಿಡಿ. ಈಗ ನಾವು ನಾಳೆ ಇರ್ತೀನಿ ಅಂತ ಹೆಂಗೆ ಗೊತ್ತಿಲ್ಲ. ನಾನು ಮುಂದೆ ರಾಜಕೀಯ ಇದಾಗ ನಾನು ಒಂದಿಷ್ಟು ಇದಿರುತ್ತೆ ಆಸೆ ಏನದು, ನಾನು ಮುಖ್ಯಮಂತ್ರಿ ಒಂದೇ ದಿನ ಆಗಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಅಲ್ವಾ? ಕೊಟ್ಟರೆ ಒಳ್ಳೇದು ಆಗ್ಬೇಕು, ಆದರೆ ಮಾಡೇ ಮಾಡ್ತಾರೆ ಅಲ್ವಾ? ಮಾಡ್ಲಿ ಬಿಡಿ, ಅದಕ್ಕೇನಂತ ಏನು ಅಲ್ವಾ? ಮುಂದೆ ಮಾಡೇ ಮಾಡ್ತಾರೆ. ಇವ್ರಿಗೇನ ಚೆನ್ನಾಗಿ ಮಾಡ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ? ಸಿದ್ದರಾಮಯ್ಯಗೇನ ಚೆನ್ನಾಗಿ ಮಾಡ್ತಾರೆ, ಅದೇನಿಲ್ಲ. ಅವ್ರು ಕೊಡ್ದಲ್ಲೇ ಮಾಡ್ತಾರೆ ಅಂದ್ರೆ ಹೆಂಗ್ ಮಾಡ್ತಾರೆ ಹೇಳಿ ಅಲ್ವಾ?
ಅಲ್ಲ, ಅದು ಮಾತಿನಂತೆ ನಡೆದು DK Shivakumar ಆಗಬೇಕು. ಯಾಕಂತಂದರೆ ಮಾತಾಗಿದೆ ಅವರವರು. ಈಗ ಅವರು 7.5 ವರ್ಷ ಮಾಡಿದ್ರೆ ಇನ್ನು ಅವ್ರಿಗೆ ಬಿಟ್ಟು ಕೊಡಬೇಕು, DKಶಿ ಅವ್ರಿಗೆ ಬಿಟ್ಟು ಕೊಡಬೇಕು. ಅದೊಂದು ಸ್ವಲ್ಪ ಈಗ ಎಲ್ಲರಿಗೂ ಗುರ್ತಿದ್ದಾಯ್ತು. ಈಗ ಗದ್ದಲದ ಈ ಜನವರಿ ಒಳಗೆ ಏನಾಗ್ತದೆ ನೋಡಬೇಕು. ಅದು DKಶಿಗೆ ಒಂದು ಚಾನ್ಸ್ ಕೊಡಬೇಕು. ಯಾಕಂದ್ರೆ ಅವರು ಸಾಕಷ್ಟು ಪಕ್ಷದೊಳಗೆ ದುಡ್ದಾರ, ಕಾಂಗ್ರೆಸ್ ಪಕ್ಷದೊಳಗೆ ದುಡ್ದಾರ. ಇದೊಂದು ಚಾನ್ಸ್ ಅವ್ರಿಗೂ ಕೊಡ್ಬೇಕು, ಕೊಟ್ಟೇನು ತಪ್ಪಿಲ್ಲ.
Siddaramaiah ಅವ್ರ ಬೆಂಬಲಿಗರು ಏನ್ ಹೇಳ್ತಾರೆ ಅಂತಂದ್ರೆ, ರಾಜಕೀಯ ಅನುಭವ ಸಿದ್ದರಾಮಯ್ಯ ಅವರಿಗೆ ಜಾಸ್ತಿ ಇದೆ, ಹಂಗಾಗಿ ಸಿದ್ದರಾಮಯ್ಯ ಅವರೇ ಕರ್ನಾಟಕವನ್ನ ಸರಿಯಾಗಿ ಆಳ್ಬಹುದು ಅಂತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಳ್ಬೋದು, ಯಾಕಂದ್ರೆ ಅವ್ರಿಗೂ ಅನುಭವ ಇದೆ, ಸಂಘಟನೆಗಾರದಾರ, ಅವರು ಒಳ್ಳೆಯ ಕೆಲಸ ಮಾಡ್ಯಾರ ಇವ್ರ ಜೋಡಿ. ಆದ್ರೆ ಅವ್ರಿಗೆ ಕೊಡೋಕೆ ಅಡ್ಡಿ ಇಲ್ಲ, ಕೊಡ್ಬೇಕು ಅವ್ರಿಗೆ. ಹಾಂ, ಅವ್ರಿಗೊಂದು ಚಾನ್ಸ್ ಕೊಡಬೇಕು. ಅಂದಾಗ ಸರ್ಕಾರ ಎಲ್ಲ ಸುರಕ್ಷಿತ ಹೋಗ್ತದೆ. ಕೊಡಲಿಲ್ಲ ಅಂತಂದ್ರೆ ಎಲ್ಲ ಪಕ್ಷದೊಳಗೆ ಇದು ಶುರುವಾಗಿ ಬಿಡ್ತದೆ.
ಸಂಕ್ರಾಂತಿ ಆದ್ಮೇಲೆ ಬದಲಾವಣೆ ಅಂತಿದ್ದಾರೆ ಸರ್, DKಶಿ ಅವ್ರು CM ಆಗ್ತಾರಾ?
ಹಾಂ, ಆಗ್ತಾರೆ, ಪಕ್ಕ ಆಗ್ತಾರೆ, 100ಕ್ಕೆ 100 ಪಕ್ಕ DK Shivakumar. ಹಾಂ, ನಾವು ಬೆಲ್ಗಾಮ್ನಿಂದ.
ಎಲ್ಲಿಂದ ಬಂದಿದ್ದೀರಾ ಸರ್?
ಅವರು ಅಭಿಮಾನಿ, ನಾವು DK Shiva ಅಭಿಮಾನಿ. ಹಾಂ ಹಾಂ, ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಿಂದ DK ಶಿವಕುಮಾರ್ಗೆ ಕೊಡಬೇಕು, ಇಷ್ಟೇ ನಾ ಕೇಳ್ಕೋದು.
ಹೆಬ್ಬಾಳ್ಕರ್ ಅವರ ಕ್ಷೇತ್ರದ.
ಅವ್ರು ಕನಕಪುರ ಎಷ್ಟು ಇದು ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಬರ್ಬೇಕಾದ್ರೆ ಎಷ್ಟೊಂದು ಸಾಧನೆ ಮಾಡಿದ್ದಾರೆ. ಎಲ್ಲರೂ ಆಳ್ತಾರೆ, ಅವರು ಒಂದು 5 ವರ್ಷ ಆಳಲಿ ಬಿಡಿ. ಯಾರ್ಯಾರು ಆಳ್ತಾರೆ ಅವರು ಒಂದು 5 ವರ್ಷ ಆಳಲಿ.
ಅಲ್ಲ ಸರ್, ರಾಜಕೀಯ ಅನುಭವ ಅಂತ ಬಂದಾಗ ಸಿದ್ದರಾಮಯ್ಯ ಅವ್ರು ಜಾಸ್ತಿ ಇದೆ ಅಂತಾರೆ ಜನ.
ಇರಲಿ ಅಲ್ಲ, ಅವರು 5 ವರ್ಷ, ಅವ್ರು 5 ವರ್ಷ ಆಗಿ ಮತ್ತೆ ಪ್ಲಸ್ ಈಗ 2 ವರ್ಷ ನಡೀತಾ ಇದೆ. ಇವರು ಒಂದು 2 ವರ್ಷ ಮಾಡಲಿ ಬಿಡಿ, ತಾನು ತಾನೇ ಅನುಭವ ಎಲ್ಲ ಬಂದೇ ಬರುತ್ತೆ.
ಅದು ರಾಜಕೀಯದೆಲ್ಲ ನೋ ಎಂಟ್ರಿ, ಅವೆಲ್ಲ ಗೊತ್ತಿಲ್ಲ. ಹಳೆಕಾಯಿ ಹುಲಿ ಇದ್ದಂಗೆ ಸಿದ್ದರಾಮಯ್ಯನವ್ರು ಇದ್ರೆ ಸರಿ ಅಂತ ನಂಗೆ ಅನಿಸ್ತದ.
ನಾವು ಭಾರತೀಯ ಜನತಾ ಪಾರ್ಟಿಯವರು. ನಾವು 89 ಬಳ್ಳಾರಿ ತಾಲೂಕು BJP ಅಧ್ಯಕ್ಷರು. ನಾವು ಹೆಂಗೆ ಹೇಳಕ್ ಬರ್ತಾ, ಅವ್ರವ್ರ ಪಾರ್ಟಿದು ಅವರು ಚೇಂಜ್ ಮಾಡ್ಕೊಂತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ನಾವು ಹೆಂಗೆ ಹೇಳಕ್
ಅಲ್ಲ, ನೀವು ಬಿಜೆಪಿ ಅವ್ರು ಆದ್ರೂ ಸಹ ನಿಮ್ಗೆ DKಶಿ ಅವ್ರು CM ಆದ್ರೆ ಎಷ್ಟು ಸರಿ ಅನ್ಸುತ್ತೆ?
ಅಲ್ಲ, ನಾವು DKಶಿ ಪರ ಅಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯವ್ರು ಅಂದಮೇಲೆ DKಶಿ ಪರ ಅಲ್ಲ, ಸಿದ್ದರಾಮಯ್ಯ ಪರ ಅಲ್ಲ. ನಾವು ವಾಲ್ಮೀಕಿ ಜನಾಂಗದವರು, ನಾವು ST, ನಾವು ಅಷ್ಟೇ, ಬೇರೆ ಏನು ಹೇಳೋದಿಲ್ಲ. ಅವ್ರ ಬಗ್ಗೆ ನಾವು ಯಾಕೆ ಹೇಳೋಣ ಆ ಪಾರ್ಟಿ ಬಗ್ಗೆ.
ಯಾರಾದ್ರೂ ಅನ್ನೋದು ಮುಖ್ಯ ಅಲ್ಲ ಮೇಡಮ್, ಜನಕ್ಕೆ ಒಳ್ಳೇದಾಗ್ಬೇಕು, ಅದು ಮುಖ್ಯ. ಜನಕ್ಕೆ ಒಳ್ಳೇದಾಗಬೇಕು, ಜನಗಳ ಕಷ್ಟಗಳಿಗಾಗಬೇಕು. ನಾವು ದಿನ 5 ದುಡಿದ್ರೆ ನೋಡಿ ಅಲ್ಲಿ ಆಟೋ ತರ್ಕೊಂಡ್ ಕುಂತಾರೆ, ಕೆಲಸ ಇಲ್ಲ. ಎಲ್ಲರೂ ಕೆಲಸ ಬೇಕು, ಕೆಲಸ ಆಗ್ಬೇಕು. ಯಾರಾದ್ರೆ ನಮಗೆ ಎಲ್ಲರೂ ಅಷ್ಟೆ
ಈಗ CM ಬದಲಾವಣೆ ಸಂಕ್ರಾಂತಿ ಆದ್ಮೇಲೆ ಏನೋ ಬೆಳವಣಿಗೆಗಳು ಆಗುತ್ತೆ ಅಂತ ರಾಜಕೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ, ಏನ್ ಹೇಳ್ತೀರಾ?
ಆಗುತ್ತೆ ಮೇಡಮ್. ಅದ್ರ ಬಗ್ಗೆ ಏನಿಲ್ಲ. ಜನ ಜನ ಎಲ್ಲದಕ್ಕೂ ಜನ ಮುಂದೆ ಬಂದ್ರೆ ಆಗುತ್ತೆ. ಜನ ಮುಂದೆ ಬರ್ಬೇಕಂದ್ರೆ ಅವರಿಗೆ ಕಷ್ಟ ಹೋಗ್ಬೇಕು, ಆವಾಗಲೇ ಆಗೋದು. ಜನ ಕಷ್ಟಕ್ಕೆ ಸ್ಪಂದಿಸ್ಬೇಕು, ಅದು ಮುಖ್ಯವಾಗುತ್ತೆ ಪ್ರತಿಯೊಂದರಲ್ಲೂ. ಜನ ಕಷ್ಟದಲ್ಲಿದ್ರೆ ಯಾವುದು ಏನು ಬಂದ್ರು ಯಾವುದು ಸುಖ ಇಲ್ಲ ಜನಕ್ಕೆ. ಇವತ್ತು ನೋಡಿ ಎಷ್ಟೋ ಕೆಲಸ ಇಲ್ಲದೆ ತಿರುಗಾಡ್ತಾ ಇದ್ದಾರೆ. ಕಷ್ಟ ಇದ್ರು ಅವ್ರಿಗೆ ಎಷ್ಟು ಕಷ್ಟ ಇದೆ. ಒಂದು ಕಂಪ್ನಿಗೆ ಹೋದ್ರೆ ಎಷ್ಟು ಟಾರ್ಚರ್ ಇದೆ, ಪ್ರತಿಯೊಂದು ಕಷ್ಟ ಇದೆ ಇಲ್ಲಿ ಬೆಂಗಳೂರಲ್ಲಿ. ಊರು ಬಿಟ್ಟು ನಾವು ಊರು ಬಿಟ್ಟು ಬಂದಿರೋರೆ, ರಾಯಚೂರು ನಮ್ಮದು. ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರು ಆ 1000 ರೂಪಾಯಿ ಬರಲ್ಲ. ಆ ಹಿಂದಿಯವರು ಬರ್ತಾರೆ, ಅವ್ರಿಗೂ ನಮಗೂ ಏನು ಸಂಬಂಧನೇ ಇಲ್ಲ. ಅವ್ರು ಎಷ್ಟು ಸಂಬಳ ತೊಗೊಂತಾರೆ, ನಾವು ಅಷ್ಟೇ ತೊಗೊಂತೀವಿ. ಒಂದೇ ಕಂಪ್ನಿಲಿ ಕೆಲಸ ಮಾಡ್ತೀವಿ.
ಅಂದ್ರೆ CM ಬದಲಾವಣೆ ಆಗೋದ್ರಿಂದ ನಿಮ್ಮ ಮೇಲೇನು ನಿಮ್ ಕೆಲ್ಸದ ಮೇಲೇನು ಎಫೆಕ್ಟ್ ಆಗಲ್ಲ ಅಂತೀರಾ?
ಕೆಲಸ ಅನ್ನೋಕ್ಕಿಂತ ಹೆಚ್ಚಾಗಿ ಅವರು ಏನಾದರೂ ನಮಗೆ ಮಾಡ್ಬೇಕು ಮೇಡಮ್, ಕನ್ನಡಿಗರಿಗೆ ಹೆಚ್ಚಾಗಿ ಏನಾದರೂ ಮಾಡಬೇಕು ಕೆಲಸದಲ್ಲಿ.
ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಇದೆಲ್ಲ ಅಂತ ಹೇಳಿ ಸ್ಕೀಮ್ ಇದೆಯಲ್ಲ ಸರ್ DKಶಿ ಅವ್ರದ್ದು.
ಅದೇ ಏನು ಹೇಳ್ತಾ ಇದೀನಿ ಮೇಡಮ್, ಯಾವ್ದಾದ್ರು ಇರಲಿ ಅದರಿಂದ ನಮ್ಗೆ ಉಪಯೋಗ ಆಗ್ಬೇಕಲ್ಲ, ಅದು ಮುಖ್ಯ ನಾನು ಹೇಳ್ತಾ ಇರೋದು. ಅದರಿಂದ ಜನಕ್ಕೆ ಉಪಯೋಗ ಆಗ್ಬೇಕು, ಮೊದಲೇ ಮತ್ತೆ ನಮ್ಮ ಕನ್ನಡಿಗರಿಗೆ ಉಪಯೋಗ ಆಗ್ಬೇಕು. ಕನ್ನಡಿಗರಿಗೆ ಏನು ಸಪೋರ್ಟ್ ಇದೆ, ಬೆಂಗಳೂರಲ್ಲಿ ಇದ್ಕೊಂಡು ಊರು ಬಿಟ್ಟು ಬಂದಿದ್ದೀವಿ, ಇಲ್ಲೇ ಇರೋರು ಇದ್ದಾರೆ, ತುಂಬಾ ಜನಕ್ಕೆ ಏನಕ್ಕೆ ಏನ್ ಆಗ್ತಾ ಇದೆ ಅದು ನಾ ಕೇಳ್ತಾ ಇರೋದು ಅಷ್ಟೇ. ನಾವಂತಲ್ಲ, ಜನ ಜನ ಅನ್ಕೊಂತಾ ಇರೋದು ಅಷ್ಟೇ.
DKShi CM ಆಗಿದ ಆಡಳಿತ ನೋಡಿಲಾರ್ದ ನಾವು ಹೇಗೆ ಹೇಳ್ಬೇಕು ಅವ್ರು ಆಗ್ಬೇಕಂತ? ಈಗ ಈ ತಾನೇ ಈಗ ಇವ್ರು ಮಾಡಕತ್ತಾರಿಲ್ಲ ಈಗ.
ಈಗ ಅವರು DCM ಆಗಿದಾರಲ್ಲ ಸರ್, ಹಾಗೆ ಸಾಕಷ್ಟು ಬ್ರ್ಯಾಂಡ್ ಬೆಂಗಳೂರು ಅನ್ನೋದೆಲ್ಲ
ಟೈಮ್ ಬಂದಾಗ ಅವರು ಆಗ್ತಾರ ಬಿಡಿ.
ಅಲ್ಲ, ಇದು ಏನ್ ಹೇಳ್ತೀನಿ ಅಂತಂದ್ರೆ, ಇದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಒಂದು ಚಾನ್ಸು ಎಲ್ಲರಿಗೂ, ನಾನು CM ಆಗಬೇಕು, ರಾಜ ಆಗಬೇಕು ಅಂತ ಆಸೆ ಇರುತ್ತೆ. ಆ ಥರದಲ್ಲಿ ಅವ್ರು ಟ್ರೈ ಮಾಡ್ತಿರ್ಬೋದು. ಅವರಿಗೆ ಅವಕಾಶ ಬಂದ ಮೇಲೆ ಅವ್ರ ಆಡಳಿತ ಗೊತ್ತಾಗೋದು ನೋಡಿದ ಮೇಲೆ ಅಲ್ವಾ?
ನೋಡಿದ ಮೇಲೆ ಹೇಳ್ಬೋದು.
ಇಲ್ಲಾಂದ್ರೆ ಏನು ಗೊತ್ತಾಗದರೆ ನೀನು ಸರಿಯಾಗಲ್ಲ ಸರಿಯಾಗಲ್ಲ ಅಂತ ಹೇಳೋದಿದೆಯಲ್ಲ, ಅದು ಭಾಳ ತಪ್ಪಾಗ್ತದೆ.
ಯಾರೋ ಒಬ್ರಿಗೆ CM ಆಗ್ಬೇಕು, CM
ಅವ್ರ ಆಡಳಿತ ಇನ್ನೂ ಚೆನ್ನಾಗಿ ನಡೆಸ್ಬೋದು, ಅದು ನಡೆಸ್ತಾನೆ ಇರ್ಬೋದು. ಅವಕಾಶ ಕೊಟ್ಟು ನೋಡಿ ಆ ನಂತರ ನಾವು ಡಿಸಿಷನ್ ತಗೋಬೇಕಾಗ್ತದೆ ಅಲ್ವಾ? CM ಆಗ್ಲೇಬಾರ್ದು, ನೀನು ಆಗ್ಲೇಬಾರ್ದು, ಎಲ್ಲರಿಗೂ ಆ ಒಂದು ಆಸೆ ಇರ್ತದೆ. ಆಮೇಲೆ ಆ ಶಕ್ತಿನೂ ಎಲ್ಲರಿಗೂ ಇರ್ತದೆ, ನಾಲೆಡ್ಜು, ದೇಶ ನಡೆಸ್ಬೇಕು ಅನ್ನೋದು. ಅವಕಾಶ ಬಂದವರು ಅದನ್ನ ಬಗ್ಗೆ ಅಷ್ಟು ಆಸಕ್ತಿ ಇಲ್ದೇ, ಅಷ್ಟೊಂದು ನಾಲೆಡ್ಜ್ ಇಲ್ದೇ ನಾನು CM ಆಗ್ಬೇಕು ಅಂತ ಯಾರು ಹೇಳೋದಿಲ್ಲ, ಜವಾಬ್ದಾರಿ ಇಲ್ದೇ ಆದರೂ ಆಗ್ಬೋದು. ಆದ್ರೂ ಅವ್ರ ವ್ಯಕ್ತಿತ್ವದಲ್ಲಿ ಯಾವ ಥರ ಆಡಳಿತ ನಡೆಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೂ ಆಡಳಿತ ನೋಡಿದ್ಮೇಲೆ ಜನಕ್ಕೆ ಗೊತ್ತಾಗುತ್ತೆ, ಓಕೆನಾ ಅಥವಾ ಬೇಡ, ಅವರೇ ಇದ್ದಿದ್ರೆ ಪರವಾಗಿಲ್ವಾ ಅನ್ನೋದು ಆಮೇಲೆ ಗೊತ್ತಾಗುತ್ತೆ ಅದೆಲ್ಲ.
DKಶಿ CM ಆಗಿ ಬರ್ಬೇಕಾ ಅಥವಾ ಸಿದ್ದರಾಮಯ್ಯ ಅವರೇ CM continue ಆಗ್ಬೇಕಾ?
ಇಬ್ಬರು ಹೋಗ್ಬೇಕತ್ತ. ಏ ಬೇಡ ಬೇಡ ಬೇಡ, ಇಬ್ಬರು ಇರ್ಬಾರ್ದು ನನಗೆ.
ಇಬ್ರು ಇರ್ಬಾರ್ದು ಸರ್? ಯಾಕೆ ಸರ್?
ನಾವು ಕುರುಬರು.
ಕುರುಬರು ಅಂತಲ್ಲ, ಸರ್ಕಾರ ಚೇಂಜ್ ಆಗಬೇಕು. ಸರ್ಕಾರ ಚೇಂಜ್ ಮುಂದೆ ಬೆಳಿತೀವಿ.
ಏನ್ ಮಾಡ್ಯಾನ ಸರ್ ಸಿದ್ದರಾಮಯ್ಯ? ಏನ್ ಮಾಡ್ಯಾನ? ಏನ್ ಮಾಡ್ಯಾನ? ಯಾರಿಗೆ ಏನ್ ಮಾಡ್ಯಾನ?
5 ಗ್ಯಾರಂಟಿಗಳು ಮಾಡಿದಾರಲ್ಲ ಸರ್ ಅವ್ರ ಸರ್ಕಾರ.
ಬಸ್ಸಿಗೆ ಓಡಾಡಕ್ ಗ್ಯಾರಂಟಿ ಮಾಡ್ಯಾರ ನೋಡಿ, ಅಂತ ಸಾಕು.
ಶ್ರೀಶಕ್ತಿ ಯೋಜನೆ ಅವೆಲ್ಲ ಇವೆ. ವಿದ್ಯಾರ್ಥಿಗಳು ಏನು ಉಪಯೋಗ ಇಲ್ಲ. ವಿದ್ಯಾನಿಧಿ ಅಂತ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉಚಿತ ಬಸ್ ನೀಡಬೇಕಷ್ಟೇ. ಅದೊಂದು ಆಶೀರ್ವಾದ ಎಲ್ಲ ಪ್ರತಿಯೊಬ್ಬರಿಗೆ.
ಸಾಲ ಅನ್ನಲಾರ್ದು ಯಾರಿಗೆ ಮಾಡ್ಯಾರ? ಹುಡ್ರು ಬಸ್ಸಿನ ಪಾಸ್ ಮಾಡಿದ್ರೆ ಏನಾರ ಆಕತ್ತ. ಓಡಾರಿ ಬೇಸ ಹೆಣ್ಮಕ್ಳು ಮಾಡ್ಯಾರ ನೋಡಿ ಬೇಸ.
ಅಲ್ಲ ಸರ್, ನೀವು ಇಬ್ರು ಬೇಡ ಅಂತೀರಲ್ಲ.
ಹೌದು, ಬೇಡ ಸಿದ್ದರಾಮಯ್ಯ ಬೇಡ, ಯಾರು ಬರ್ಲಿ ಯಾರು.
ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ಮೇಡಮ್. ಅವರು ಫುಲ್ಲು ಜನಕ್ಕೆ ಫುಲ್ಲಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ಮೆನ್ಸ್ಗೆ ಫುಲ್ ಹೆಲ್ಪ್ ಮಾಡ್ತಿಲ್ಲ, ಆದರೂ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ಅಂತ ನನ್ನ ಆಸೆ.
DKಶಿ young and energetic dynamic ಅಂತಾರೆ.
ಪರವಾಗಿಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ನನ್ನ ಆಸೆ ಪ್ರಕಾರ.
ಅಲ್ಲ, DKShi ಅವರಿಗೂ ಒಂದ್ ಚಾನ್ಸ್ ಸಿಗ್ಲಿ ಅಂತ ಜನ ಕೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವರೇ ಮುಂದುವರಿಲಿ ಅಂತ ನನ್ನ ಅಭಿಪ್ರಾಯ.
ಕೆ ಶಿವಕುಮಾರ್ ಕೊಡಲೇಬೇಕು. ಅವತ್ತು ಅರ್ಧ ಬರ್ಧ ಅರ್ಧ ಮಾತು ಕೊಟ್ಟು ಇವತ್ತು ಮಾತಿಕ್ಕಂದ್ರೆ ಅವರು ಹೈಕಮಾಂಡರ್ ಮಾತಿಕ್ಕಂದಿದ್ದಾರೆ.
ಮಾತು ಕೊಟ್ಟಿದ್ದಾರೆ ಮೇಡಮ್. ಅವತ್ತು ಯಡಿಯೂರಪ್ಪರು ಕುಮಾರಸ್ವಾಮಿ ಇದ್ದು ಮಾಡಿದ್ದು ತಪ್ಪು ಮಾಡಿದ್ದಾರೆ. ಇದನ್ನ ತಪ್ಪು ನಡಿಬಾರ್ದು, ಅವ್ರಿಗೂ ಕೊಡ್ಬೇಕು.
ಅದು ನಾನು ಸಿದ್ದರಾಮಯ್ಯ ಒಳ್ಳೇನೋ ಅಥವಾ DK ಒಳ್ಳೆ ಅಂತ ಕೆಟ್ಟರು ಅಂತ ಹೇಳ್ತಿಲ್ಲ, ಎರಡೂ ಒಳ್ಳೆಯರೇ. ಆದ್ರೆ ಅವತ್ತು ನನಗರ್ಧ ನಿನ್ಗೆ ಅರ್ಧ ಸೇರ್ ಮಾಡ್ಕೋಣ ಅಂತ ಮಾಡ್ಕೊಂಡಿರ್ತಾರೆ ತಾನೆ, ಕೊಡ್ಬೇಕು ತಾನೆ ಮೇಡಮ್ ಅವರೇ. ಈಗ ನನಗೆ ಹೈಕಮಾಂಡ್ ನನ್ನ ಹತ್ರ ಇದೆ, ನಾನೇ ಸಾಯೋ ತನಕ ಸಿದ್ದರಾಮಯ್ಯ, ನಾನೇ 5 ವರ್ಷ ತನಕ ಸಿದ್ದರಾಮಯ್ಯ, 11 ವರ್ಷ ತನಕ ಸಿದ್ದರಾಮಯ್ಯ ಅಂದರೆ
ಹಂಗಂದಿದಾರ ಸರ್?
ಒಂದು ಓಪನ್ ವಿಧಾನಸೌಧದಲ್ಲಿ ಸಭೆಯಲ್ಲಿ
ಅವ್ರು ಹುಟ್ಟಿದ ಜಾಗದಿಂದ ನಾವು ತಿಳ್ಕೊಂಬಂದಿರೋರು. ಆ ಜಾಗದಿಂದ ತಿಳ್ಕೊಂಬಂದಾಗ ಸಿದ್ದರಾಮಯ್ಯರು ಉಪಮುಖ್ಯಮಂತ್ರಿ ಆದಾಗ ಮೆಳ್ಳಳ್ಳಿ ಕ್ಷೇತ್ರದಲ್ಲಿ ನಾನು ಇನ್ನ ಎಲೆಕ್ಷನ್ ನಿಲ್ಲಲ್ಲ, ನೀವು ಗೆಲ್ಲುತ್ತಿದ್ರೆ ಅಂದಾಗ ಓಟ್ ಹಾಕಿ ಕೊಟ್ರಲ್ಲ ಜನಗಳು. ಇವರು ಏನು ಸಿದ್ದರಾಮಯ್ಯವರು ನಮಗೆ ಏನೇನು ತಡಗಿ ಕೊಟ್ಟವ್ರೆ ಅಂತಲೂ ನಮಗೆ ಜ್ಞಾಪನ ಇದೆ. ನಾವು ಅದನ್ನು ಹೇಳಬೇಕಾಗತ್ತೆ
ಯಾವುದು ಬಿಬಿನ
ಆಗುತ್ತೆ ಮೇಡಮ್ ಅವರೇ. ಆದರೆ ನನಗೆ ಈಗೇನು ಗೊತ್ತಾ, ಹಂಚಿಕೆ ಬಗ್ಗೆ ಸಿದ್ದರಾಮಯ್ಯನೂ ನನಗೆ ಆಪ್ತೇನೆ. 2 ಸತಿ ಉಪಮುಖ್ಯಮಂತ್ರಿ ಆಗಿದ್ದರು ದಳದಲ್ಲಿ ಹೆಗಡೆ ಸರ್. ನಾನು ದೇವರಾಜ ಅರಸದಿಂದಲೂ ಸೀನಿಯರೇ.
ದೇವರಾಜ ಅರಸಲ್ಲ, ದೇವೇಗೌಡರು.
ಇಲ್ಲ ರೀ, ನಾನು ಬಂದಿದ್ದು ದೇವರಾಜ ಅರಸದ ಕಾಲದಿಂದ ಬಂದವರು. ಅವತ್ತಿಂದ ಬೆಂಗಳೂರಿಗೆ ಬಂದಾಗ ಸಿದ್ದರಾಮಯ್ಯ ಒಂದು ಮೆಳ್ಳಳ್ಳಿ ಕ್ಷೇತ್ರದಲ್ಲಿ ಕೋರ್ಟು ತಗಲಾಕೊಂಬಂದು ನಾನು ಈ ಸತಿ ಸೋತಿದ್ರು. ಸೋತ್ಕೊಂಡಾಗ ನಾನು ಗೆಲ್ತೀನೋ ಬಿಡ್ತೀರೋ, ನೀವು ಮೆಳ್ಳಳ್ಳಿ ಕ್ಷೇತ್ರದವರು ಗೆಲ್ತಿ ಅಂತ ಹೇಳಿದರು. ಇದೊಂದು ಮಾತು ಸಿದ್ದರಾಮಯ್ಯವರು ತಿಳ್ಕೊಂಬಿಟ್ರೆ, ನಮ್ಮ ಮಖ ಪರಿಚಯ ಇದ್ದರೆ, ನಾನು ಇವತ್ತು ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ. ನನಗೆ ಆಸ್ತಿ ಇದೆ, ಅಡವಿದೆ, ನಾನು ಯಾವುದನ್ನು ಕೇಳಿಸ್ಕೊಳಕ್ಕೆ ಹೋಗಿಲ್ಲ. ಯಾಕೆಂದರೆ ಒಂದು ಮಾಧ್ಯಮ ವರ್ಗ ಬಂದಾಗ ತೂಕವಾಗಿ ಮಾತಾಡಬೇಕು ಮೇಡಮ್. ಇದೊಂದು ಅವರು ಸಿದ್ದರಾಮಯ್ಯ ಉಂಡಿಲಿ ಹುಟ್ಟಿದವರು, ಎಷ್ಟು ಕುಟುಂಬದಲ್ಲಿ ಹುಟ್ಟಿದವರು, ಹೆಂಗಿದ್ರು ಹೇಗಿದ್ರು ಏನು ಅನ್ನೋದು ನನಗೆ ಪೂರ ಗೊತ್ತಿದೆ ಮೇಡಮ್.
DK Shivakumar ಮುಂದೆ ಬರಲಿ, ಆದರೆ ಸಿದ್ದರಾಮಯ್ಯ ಮಾಡಿಬಿಟ್ಟು ಆಧಾರ್ ಕಾರ್ಡ್ ಎಲ್ಲ ಮಾಡಿ ನಮ್ಮನ್ನ ಒಂದು ಚೂರು ಯಾವಾಗಲೂ ಎಲ್ಲ ಬರೀ ಲೇಡೀಸ್ಗಳೇ ಜಾಸ್ತಿ ಅಲ್ಲ, ಯಾವ ಕಡೆನೂ ಬೆಲೆನೇ ಇಲ್ಲ ನಮ್ಗೆ. ಮಾನ ಮರ್ಯಾದೆಲ್ಲ ಹೋಯ್ತಾ. ನಮ್ಮ ಟ್ಯಾಕ್ಸ್ ನಮ್ಮ ದುಡ್ಡು ನಮ್ಮದೇ ನಮ್ಮದೇ ಎಲ್ಲ ಕಟ್ಬಿಟ್ಟು ನಾವೇ ಎಲ್ಲ ಇದು ಮಾಡ್ತೀವಿ. ಈಗ DK Shivakumar ಸರಿ, ಅವ್ನು ಬರ್ತಾನೆ ಅಂದ್ರೆ ಅವನು MLA ಇರಲಿ, ಅವನು ಎಲ್ಲೇ ಇರಲಿ ಅಂದ್ರೆ ಅವನು ಹಿಂಗೆ ಮಾಡ್ತಾನೆ ಅಂತ ನಮ್ಗೆ ಅವನ ಮೇಲೆ ಇದ್ದಲ್ಲ. ಬಟ್ ಆದ್ರೆ ನಮ್ಗೆ ಇದು ಕಾರ್ಡ್ ಎಲ್ಲ ಕ್ಯಾನ್ಸಲ್ ಮಾಡ್ಬೇಕು. ಯಾಕಳು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬೇಕು ಲೇಡೀಸ್ದು. ಅದು ಲೇಡೀಸ್ದು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರೆ ಅದು ನಮ್ಗೆ ಇದು
ಈಗ DKShi ಅವ್ರು ಆಗ್ಬೇಕು ಹೆಂಗೆ ಸರ್?
ಅವರಾಗಲಿ ಅವರು.
ಯಾಕಾಗ್ಬೇಕು?
ಹಾಂ, ಯಾಕೆ ಆಗ್ಬೇಕು ಅಂದರೆ ಅವ್ರೇ ಗೊತ್ತಾ, ಅವ್ರಿಗೂ ಒಂದು ಚಾನ್ಸ್ ಕೊಟ್ಟಿಲ್ಲ, ಅವರೇ ಆಗ್ಬೇಕು ಅಂತ ಏನಿಲ್ಲ, ಅವರು ಬೆಳೀಲಿ, ಯಾಕಂದ್ರೆ DK Shivakumar ಬೆಳೀಲಿ, ಯಾಕಂದ್ರೆ ಅವರೇ ಅಂತ ಅಂತೇನಿಲ್ಲ, ಅವರು ಅವ್ರು ಏನದ ಅದು ಮಾಡಲಿ ಅವರು. ಯಾಕಂದ್ರೆ ಅವ್ರಿಗೆ ಯಾವತ್ತೂ ಅಧಿಕಾರ ಅದ, ಬಟ್ ಅಂದ್ರೆ ಅವ್ರು ಹೋಗಿ ಆಗಿದ್ರು ಅವ್ರು ಒಂದು ಚಾನ್ಸ್ ಕೊಟ್ಟು ನೋಡ, ಅವ್ರು ಏನು ಮಾಡ್ತಾರೆ ನೋಡ ಅವ್ರ ಪೀಡಲ್ಲಿ.
ಆಧಾರ್ ಕಾರ್ಡ್ ಅಲ್ಲಿ ಬಿಟ್ಟಾದ್ಮೇಲೆ ಒಳ್ಳೆ ಫ್ಯಾಮಿಲಿಗಳೇ ಹಾಳಾಯ್ತಾ ಅಲ್ಲಿ ಕೂತವ್ರ. ಒಳ್ಳೆ ತಂದಲ್ಲಿ ಇರ್ದೆ ಅವ್ರು ಕೆಡ್ತಾನೆ ಇರ್ಲಿ, ಬರೀ ದುಡ್ಡು ದುಡ್ಡು ಸಲುಗನೇನೆ ಆಧಾರ್ ಕಾರ್ಡ್ ಆಯ್ತು ಅಂತ ಅಂದ್ಬಿಟ್ಟು ಎಲ್ಲಿ ಬೇಕಲ್ಲಿ ಓಡಾಡ್ತಾ ಅಲ್ಲಿ ಕೂತವ್ರ, ಆಯ್ತಾ? ಹಂಗಾಗ್ಬಿಟ್ಟು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರೇನೆ ಸಂಸಾರಗಳೆಲ್ಲ ಉಳೀತದೆ, ಎಲ್ಲ ಎಲ್ಲ ಆಯ್ತದೆ. ಮತ್ತೆ ಅವರು ಈಗ ಚೆನ್ನಾಗಿರೋ ಇದ್ರಲ್ಲಿ ದುಡ್ಡುಗಳು ಕತ್ಕೊಂಡ್ ಎಲ್ಲ ಹೋಗೋದು, ಮನೆಗಳಲ್ಲಿ ಕಳ್ತನಗಳು ಮಾಡ್ಕೊಂಡು ಹೋಗೋದು, ಇನ್ನೊಬ್ರು ಇಮ್ನು ಕಂಡಡಗಳು ಹೋಗೋದು, ಈ ತರ ಎಲ್ಲ ಮಾಡ್ಕೊಂಡವ್ರೆ.
ಮೇಡಮ್, ಈಗ ಸಿಎಂ ಆಗಿ DKಶಿ ಅವರೇ ಇರ್ಬೇಕಾ, ಸಿಎಂ ಆಗಿ DKಶಿ ಅವ್ರು ಬರ್ಬೇಕಾ ಅಥವಾ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗ್ಬೇಕಾ?
ಸಿದ್ದರಾಮಯ್ಯ ಬೇಕಾಗಿಲ್ಲ, ಸಿದ್ದರಾಮಯ್ಯ ದಯವಿಟ್ಟು ಬೇಕೇ ಆಗಿಲ್ಲ. ಅವನ ಆಧಾರ್ ಕಾರ್ಡ್ ಬಿಟ್ಟರಿಂದ ಹೆಣ್ಮಕ್ಳುಗಳು ಬಹಳ ತೊಂದರೆಗಳಾಗಿದೆ. ಬಟ್ ಸಿದ್ದರಾಮಯ್ಯ ಬೇಕೇ ಆಗಿಲ್ಲ ಅಲ್ಲಿ, ಸಿದ್ದರಾಮಯ್ಯ ಬೇಕೇ ಆಗಿಲ್ಲ. ಬೇಕಾದ್ರೆ DK ಸುಮ್ಮನೆ ಬರ್ಲಿ, ಅವ್ರು ಬೇಕಾದ್ರೆ ಒಳ್ಳೆ ಇದು ಮಾಡ್ತಾರೆ.
ಸಿಎಂ ಸಿದ್ದರಾಮಯ್ಯ ಅವರು ಏನಿದಾರಲ್ಲ ಈಗ, ಅವರಿಗೆ ರಾಜಕೀಯ ಅನುಭವ ಜಾಸ್ತಿ ಇದೆ, ಲಾಯರ್ ಆಗಿದ್ದಾರೆ, ಹಾಗಾಗಿ ಅವರು ಅನುಭವಿ, ಅವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ಲಿ ಅಂತ ಹೇಳ್ತಾರೆ.
ಹೌದು,
DKಶಿ ಅವ್ರು ಯಾಕೆ ಆಗ್ಬೇಕು?
DK Shivakumar ಅಂತಂದ್ರೆ ಬಟ್ ಅವರು ಬಡವ್ರಿಗೆ ಮತ್ತೆ ತಂದೆ ತಾಯಿ ಇಲ್ಲ ಅಂತಂದವ್ರಿಗೆ ಮತ್ತೆ ಇದ್ರಿಗೆ ಅದೆಲ್ಲ ಅಟೆಂಡ್ ಎಲ್ಲ ಹಾಕ್ತಾ ಇದ್ದಾರೆ. ಬರೋ ಅಪ್ಪ ಅಮ್ಮ ಇಲ್ಲ ಅಂತಂದವ್ರಿಗೆ, ಅಮ್ಮ ಈ ಸಣ್ಣ ಮಕ್ಳುಗಳು ಇದಕ್ಕೆಲ್ಲನ ಅವರೆಲ್ಲ ಸಪೋರ್ಟ್ ಅಲ್ಲಿ ಮಾಡ್ತಿದಾರೆ. ಹಂಗಾಗ್ಬಿಟ್ಟು ಬೇಕಾದ್ರೆ ಇವರ ಬರ್ಲಿ, ಬಟ್ ಈ ತರ ಅಂತ ಬೇಕಾಗಿಲ್ಲ ನಮ್ಗೆ. ಹೆಣ್ಮಕ್ಳುಗಳು, ನಾನು ಒಂದ್ ಹೆಣ್ಣನ್ನೇ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ನಾನು ಒಂದ್ ಹೆಣ್ಣಾಗ ನಾನು ಅಲ್ಲಿ ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ಬಿಟ್ಟು ಇವನು ಬಹಳ ತಪ್ಪು ಮಾಡ್ತಾ ಇದ್ದಾನೆ. ಇವನು ಬೇಕಾಗಿಲ್ಲ, ಇದು ಬೇಕಾಗಿಲ್ಲ. ಯಾವ್ದು ಆಧಾರ್ ಕಾರ್ಡ್ ಫ್ರೀ ಅಲ್ಲಿ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ. ಹೆಣ್ಮಕ್ಳಿಗಲ್ಲಿ ಗಂಡ್ ಮಕ್ಳಿಗಲ್ಲಿ ಬಹಳ ಫ್ರೀ ಅಲ್ಲಿ ಓಡಾಡ್ಕೊಂಡು ಮಾಡಿರ್ಲಿ, ಇಬ್ರಿಗೂ ಒಂದೊಂದ್ ತರ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಪಬ್ಲಿಕ್ ಪಂಚ್ ನಲ್ಲಿ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ಬೇಕಾ ಅಥವಾ DKಶಿ ಅವರು ಸಿಎಂ ಆಗ್ಬೇಕಾ ಅಂದ್ರೆ ಸಿಎಂ ಬದಲಾವಣೆಯನ್ನು ರಾಜ್ಯದಲ್ಲಿ ಚರ್ಚೆ ನಡೀತಾ ಇದೆ. ಅದ್ರ ಕುರಿತಾಗಿರುವಂತಹ ಒಂದು ವಿಷಯವನ್ನ ಇಟ್ಕೊಂಡು ಜನರಲ್ಲಿ ಅವರ ಅನಿಸಿಕೆ ಅಥವಾ ಅಭಿಪ್ರಾಯ ಏನಿದೆ ಅಂತ ಹೇಳಿ ಕೇಳಲಿಕ್ಕೆ ನಾನು ನೇರವಾಗಿ ಬೆಂಗಳೂರಿನ ಮೆಜೆಸ್ಟಿಕ್ಗೆ ಬಂದಿದ್ದೆ. ಸಾಕಷ್ಟು ಜನ ಸಾಕಷ್ಟು ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ಅವರು ಕೆಲವರು ಇಲ್ಲ ಸಿಎಂ ಸಿದ್ದರಾಮಯ್ಯ ಅವರೇ ಆಗ್ಲಿ ಅಂತಾರೆ, ಇನ್ನು ಕೆಲವರು ಇಲ್ಲ ಇಲ್ಲ DKಶಿ ಅವರು ಬರಬೇಕು, ಯಾಕಂದ್ರೆ ಅವ್ರು ಯಂಗ್ ಅಂಡ್ ಎನರ್ಜೆಟಿಕ್ ಅಂತ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಸಿಎಂ ಬದಲಾವಣೆ ಆಗತ್ತಾ ನಾವು ಸಹ ಕಾದು ನೋಡ್ಬೇಕಾಗಿದೆ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಪ್ರತಿಧ್ವನಿ.